ಶಿರಾ ತಾಲೂಕಿನ thavarekere police ಠಾಣೆಯಲ್ಲಿ ಅಕ್ಟೋಬರ್ ಮೂವತ್ತೊಂದರಂದು SardarVallabhbhaiPatel ರವರ ಜನ್ಮ ದಿನಾಚರಣೆಯ ಅಂಗವಾಗಿ ಸಮಗ್ರತೆ ಮತ್ತು ಭದ್ರತೆಯನ್ನ ಬಲಪಡಿಸುವ ಸಲುವಾಗಿ ತುಮಕೂರು ಜಿಲ್ಲಾ ಪೊಲೀಸ್ ಹಾಗೂ thavarekere police ಠಾಣೆ ವತಿಯಿಂದ ಏಕತಾ ಓಟ ಕಾರ್ಯಕ್ರಮವನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಿಎಸ್ಐ ಚಂದ್ರಶೇಖರ್, ಪಿಡಿಒ ನಾಗರಾಜ್, ಗೋಪಾಲಕೃಷ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
फौलादी जिगरा मजबूत था वो, इस धरती माँ का सपूत था वो, किसानों का अपना सरदार था वो, हुकूमत पर तेज असरदार था वो, देश को जोड़ा शिल्पकार था वो, सोमनाथ का जीर्णोद्धार था वो, ऋण आज उसका चुका रहे हैं हम, उसे अंबर से ऊंचा, अंबर से ऊंचा, अंबर से ऊंचा, अंबर से ऊंचा उठा रहे हैं। हो, हो, सबसे ऊंचा है, सबसे शानदार, लोह पुरुष है हमारा सरदार। हो, सबसे ऊंचा है, सबसे शानदार, लोह पुरुष है हमारा सरदार। सबसे ऊंचा है, सबसे शानदार, लोह पुरुष है हमारा सरदार। तुम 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 ना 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 तुम तुम ना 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 गिर दिग दिन ना गिर दिग दिन ना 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 ना। भव्य सरदार का ये दर्शन हर सदी में हमें पाना है, देशभक्ति और साहस का बल हर पीढ़ी को समझाना।
ಯಾಕೆ ಈ ಏಕತಾ ಓಟವನ್ನ ಮಾಡಬೇಕು ಅಂತಂದ್ರೆ, ದೇಶದಲ್ಲಿ ಏಕತೆ ಅನ್ನೋದನ್ನ ಕಾಪಾಡ್ಕೊಂಡ್ ಬರ್ಬೇಕು, ಆಯ್ತಾ? SardarVallabhbhaiPatel ರವರ ಒಂದು ಏನು ಆಶಯ ಇತ್ತು, ಅವರ ಅಭಿಲಾಷೆ ಏನಿತ್ತು, ಅದನ್ನ ಪೂರೈಸಬೇಕು, ಅದನ್ನ ಈಡೇರಿಸಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ದೇಶಾದ್ಯಂತ ಎಲ್ಲಾ ಕಡೆಗೂ ದೇಶದಾದ್ಯಂತ ಈ ಒಂದು ಏಕತಾ ಓಟವನ್ನ ಹಮ್ಮಿಕೊಳ್ಬೇಕು ಅಂತಂದೇಳಿ ಅಂತ ಹೇಳಿ ಈ ನಾವು ಎಲ್ಲರೂ ಭಾರತೀಯರೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಮತ್ತೆ ವಿವಿಧತೆಯಲ್ಲಿ ನಾವು ಏಕತೆಯನ್ನ ಸಾಧಿಸಿದ್ವಿ ಅನ್ನೋದನ್ನ ಒಂದು ಸಂದೇಶವನ್ನ ಸಾರಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಏಕತಾ ಓಟವನ್ನ ನಾವು ಹಮ್ಮಿಕೊಂಡು ಯಶಸ್ವಿಯಾಗಿ ನಮ್ಮ ಏನು ಪೊಲೀಸ್ ಸ್ಟೇಷನ್ ಇಂದ ಈ thavarekere ಹೈಸ್ಕೂಲ್ವರೆಗೂ ಬಂದಿದ್ದೀವಿ. ಸೊ ಇದನ್ನ ಎಲ್ಲರೂ ನೀವುಗಳು ಏನು ವಿದ್ಯಾರ್ಥಿಗಳಿದ್ದೀರಿ, ಮುಂದಿನ ಪ್ರಜೆಗಳಾಗ್ತೀರಿ, ನೀವು ಪ್ರಜೆಗಳು.
ಡಿಫ್ರೆಂಟ್ ಭಾಷೆಗಳನ್ನ ಮಾತಾಡ್ತೀವಿ ನಾವು, ವಿವಿಧ ಭಾಷೆಗಳನ್ನ ಮಾತಾಡ್ತೀವಿ, ವಿವಿಧ ವೇಷಭೂಷಣಗಳನ್ನ ತೊಡ್ತೀವಿ ಅಲ್ವಾ? ವಿವಿಧ ಕಲರ್, ಚರ್ಮದ ಕಲರ್ ಒಂದೇ ಇದೆಯಾ? ಬ್ರಿಟಿಷ್ನವ್ರು ಎಲ್ಲರೂ ಕೆಂಪಿಗೆ ಅವರೇ, ನಾವು ಭಾರತೀಯರೆಲ್ಲ ಒಂದೇ ಕಲರ್ ಇದೀವಾ? ಇಲ್ಲ. ಕೆಳಗಿರೋ ದ್ರವಿಡರೇ ಒಂದು ಚರ್ಮದ ಬಣ್ಣ ಹೊಂದಿದೀವಿ, ಆರ್ಯರೇ ಒಂದು ಬಣ್ಣ ಹೊಂದಿದ್ದಾರೆ. ಅಲ್ಲಿ ನಮ್ಮ ಈಸ್ಟರ್ನ್ ಸ್ಟೇಟ್ಸ್ ಸ್ಟೇಟ್ಸ್ ಇದೆಯಲ್ಲ, ಅಲ್ಲಿ ಅವರೇ ಒಂದು ರೀತಿಯಾದಂತಹ ಹೋಲಿಕೆಯನ್ನ ಹೊಂದಿದ್ದಾರೆ ಅಲ್ವಾ? ಮಂಗೋಲಾಯ್ಡ್ಸ್ ಅಂತಾರದ. ಈ ರೀತಿಯಾದಂತ ವಿವಿಧತೆಗಳು ಅಷ್ಟೇ ಅಲ್ಲದೆ ನಮ್ಮಲ್ಲಿ ಬಹಳ ನಮ್ಮ ಫುಡ್ ಐಟಮ್ಸ್ ಎಲ್ಲ ಒಂದೇ ತರ ತಿಂತಾರೆ. ಧಾರವಾಡದಲ್ಲಿ ತಿನ್ನೋ ಊಟ ಶಿರಾದಲ್ಲಿ ತಿಂತೀರಾ? ಶಿರಾದಲ್ಲಿ ತಿನ್ನೋದನ್ನ ಪುಣೆನಲ್ಲಿ ತಿಂತಾರ? ಪುಣೆನಲ್ಲಿ ತಿನ್ನೋ ಡೆಲ್ಲಿಲಿ ತಿಂತಾರ? ಅಲ್ಲ, ಅಲ್ಲಿಂದ ತಮಿಳ್ನಾಡಿನಲ್ಲಿ ನಾವು ತಿನ್ನೋದು ಒಂದೇ ಊಟನಾ? ಆಹಾರ ಒಂದೇ ಇರ್ಬೋದು, ಅದನ್ನ ತಯಾರಿಸೋ ಬಗೆ ಎಲ್ಲ ಭಾಗಗಳಲ್ಲೂ ಕೂಡ ವಿಭಿನ್ನವಾಗಿರುತ್ತದೆ. ಇವೆಲ್ಲ ಇದ್ರೂ ಕೂಡ ಈ ಒಂದು ಇಡೀ ರಾಷ್ಟ್ರ ಒಂದು, ಆ ರಾಷ್ಟ್ರೀಯತೆ ಅನ್ನೋದು ಅಲ್ವಾ, ನ್ಯಾಷನಾಲಿಟಿ ಅನ್ನೋದು ನಾವೆಲ್ಲರೂ ಕೂಡ ಇಂಡಿಯನ್ ಅಂತ ಹೇಳಿ ಅಲ್ವಾ, ಇಂಡಿಯನ್ಸ್ ತಾನೇ ನಾವು, ಭಾರತೀಯ ನಾವು ಹೇಳ್ತಕ್ಕಂಥದ್ದು. ಆ ಭಾರತೀಯ ಅನ್ನೋದು ನಮ್ಮ ಸರ್ವರಿಗೂ ಕೂಡ ಒಂದೇ. ನಾವೆಲ್ಲರೂ ಕೂಡ ಆ ಏಕತೆಯನ್ನ ಕಾಪಾಡಿದ್ರಷ್ಟೇ ನಾವು ಈ ಒಂದು ಏನು ಗ್ಲೋಬ್ ಇದೆ, ಈ ಗ್ಲೋಬ್ ಅಲ್ಲಿ ನಮ್ಮ ದೇಶದ ವಿಭಿನ್ನತೆಯನ್ನ ಅಥವಾ ಅನನ್ಯತೆಯನ್ನ ಯಾವತ್ತೂ ಕೂಡ ಕಾಪಾಡ್ಲಿಕ್ಕೆ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಅದು ಆ ಏಕತೆ ಇದ್ರೆ ನಾವ್ಯಾವತ್ತೂ ಕೂಡ ರಕ್ಷಣಾತ್ಮಕವೂ ಕೂಡ ಇರ್ಬೇಕಾಗ್ತದೆ. ಹೌದು, ಅದು ಸತ್ಯ ನೀವು ಹೇಳ್ತಿರೋದು. ಈ ವಲ್ಲಭಾಯ್ ಪಟೇಲ್ ಅವರ ಬರ್ತ್ಡೇ, ಅವರ ಹುಟ್ಟದ ಹಬ್ಬದ ದಿನ ಯಾಕೆ ಇದನ್ನ ಮಾಡ್ತೀರಾ ಅಂತ ನೀವು ಯಾಕ ನಿಮಗೆ ಪ್ರಶ್ನೆ ಮೂಡುತ್ತಲ್ವಾ? ಆ ಏಕತಾ ದಿನನ ಇವ್ರ ಹತ್ರ ಇವರು ಹುಟ್ಟಿದ ಹಬ್ಬದ ದಿವಸ ಯಾಕೆ ಮಾಡ್ಬೇಕು ಅಂತ ಹೇಳಿ ಬರುತ್ತೆ. ನಮ್ಮ ದೇಶ ನಿಮಗೆಲ್ಲ, ನೀವೆಲ್ಲ ಹಿಸ್ಟ್ರಿ ಓದಿರೋರು, ನೀವೆಲ್ಲ ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ದೇಶ ನೂರಾರು ವರ್ಷಗಳ ಕಾಲ ಪರಕೀಯರ ಆಡಳಿತದಲ್ಲಿ ಇತ್ತು ಅಲ್ವಾ? ಅದಕ್ಕಿಂತ ಹಿಂದೆ ಅದು ಒಂದಾಗಿತ್ತಾ? ಇಲ್ಲ. ಕೆಲವರು ಯಾರೋ ಅಶೋಕ ಮಹಾರಾಜ ಅಂತವ್ರು ಆದಾಗ ಒಂದಷ್ಟು ಎಲ್ಲಾ ಕಡೆನೂ ಆಳಿದ್ದಾರೆ. ಅದ್ ಬಿಟ್ರೆ ನೂರಾರು ಸಾವಿರಾರು ರಾಜರುಗಳು, ವಿವಿಧ ಸಾಮಂತರುಗಳು ಈ ದೇಶನ ಚಿದ್ರ ಚಿದ್ರ ಚಿತ್ರವಾಗಿ ಆಡವ್ರೆ. ಅವಾಗ ಏಕತೆ ಎಲ್ಲಿ ಬರುತ್ತೆ ಅಲ್ವಾ? ಈ ಕದಂಬರ ಆಳ್ತಾ ಇದ್ರೆ ಅದು ಕದಂಬ ನಾಡು ಅಷ್ಟೇ, ಅವ್ರ ಅವ್ರದೇ ಅಲ್ಲಿ ರೂಲ್ಸು, ಅವ್ರದೇ ಇದು. ಇನ್ನೊಬ್ರು ಅವ್ರನ್ನ ಕಂಟ್ರೋಲ್ ಮಾಡೋರು ಯಾರು ಇರಲ್ಲ. ಇರ್ತಾರಾ? ಇರಲ್ಲ ಅಲ್ವಾ? ಶಿರಾದಲ್ಲಿ ಯಾರೋ ಒಬ್ಬ ಕಸ್ತೂರಿ ರಂಗಪ್ಪ ನಾಯಕನ ಆಳ್ವಿಕೆ ಮಾಡ್ತಿದ್ರೆ ಅವನೇ ರೂಲ್ಸ್, ಅವನೇನ್ ಮಾಡ್ತಾನೋ ಪ್ರಜೆಗಳು ಅದನ್ನ ಮಾಡ್ಬೇಕು. ಈ ರೀತಿ ನೂರಾರು ವಿಭಾಗಗಳಾಗಿತ್ತು. ಆಮೇಲೆ ಬ್ರಿಟಿಷ್ ಅವ್ರು ಬಂದು ಒಂದು ದೇಶದ ಆಡಳಿತವನ್ನ ಅವರು ಒಂದು ರೂಲ್ಸ್ ಮಾಡ್ಬಿಟ್ಟು ಅಲ್ವಾ, ಒಂದು ಆಕ್ಟ್ ಮಾಡ್ಬಿಟ್ಟು ಆಕ್ಟ್ ಅಡಿ ಅವ್ರು ಆಳಕ್ ಸ್ಟಾರ್ಟ್ ಮಾಡಿದ್ರು. ಅವರನ್ನ ನಾವೆಲ್ಲರೂ ಕೂಡ ಹೋರಾಡಿ, ಗಾಂಧೀಜಿಯವರ ನೇತೃತ್ವದಲ್ಲಿ ಹೋರಾಡಿ ಹಲವಾರು ಸಾವಿರಾರು ಸ್ವತಂತ್ರ ಹೋರಾಟಗಾರರ ನೇತೃತ್ವದಲ್ಲಿ ಹೋರಾಡಿ ಆಚೆ ಕಟ್ಟಿದ್ವಿ. ಆಚೆ ಕಟ್ಟಿದಾಗ ಪರಿಸ್ಥಿತಿ ಏನಾಯ್ತು? ನಮ್ಮಲ್ಲಿ ಐನೂರ ನಲವತ್ನಾಲ್ಕಕ್ಕೂ ಹೆಚ್ಚು ಸಂಸ್ಥಾನಗಳು ಆಳ್ವಿಕೆ ನಡೆಸ್ತಾ ಇದ್ವು. ಬೇರೆ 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 ಸಂಸ್ಥಾನಗಳು, ಮೈಸೂರು ರಾಜ್ಯ ಅವಾಗಿತ್ತು, ಇನ್ನು ಮೈಸೂರು ಅರಸರಿದ್ರು, ಅವ್ರು ಆಳ್ತಾ ಇದ್ರು. ಹೀಗೆ ಎಲ್ಲ ಕಡೆ ನವಾಬ್ರು ಆಳ್ತಿದ್ರು, ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಆಳ್ತಿದ್ರು. ಒಂದಷ್ಟು ಜಾಗಗಳನ್ನ ನೇರವಾಗಿ ನಾವು ಸಹ ಭಾರತ ಸರ್ಕಾರ ತಗೊಳ್ತು ಸ್ವತಂತ್ರ ನಂತರ ಒಂದಷ್ಟು ಜಾಗಗಳು ನೇರವಾಗಿ ನಮಗೆ ಸಿಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ಈ ಮಹಾನ್ ವ್ಯಕ್ತಿ ನಮ್ಮ ರಾಷ್ಟ್ರದ ಪ್ರಥಮ ಗೃಹ ಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಎಲ್ಲ ರೀತಿಯಾದಂತ ಪ್ರಯತ್ನಗಳನ್ನ, ಯುದ್ಧ ಮಾಡೋ ಹತ್ರ ಯುದ್ಧ ಮಾಡಿದ್ರು, ಸಂಧಾನ ಮಾಡೋ ಹತ್ರ ಸಂಧಾನ ಮಾಡಿದ್ರು, ಎಲ್ಲವನ್ನ ಮಾಡಿ ಇಡೀ ರಾಷ್ಟ್ರವನ್ನ ಒಂದು ರಾಷ್ಟ್ರವನ್ನಾಗಿ, ಭಾರತ ರಾಷ್ಟ್ರವನ್ನಾಗಿ ಅಲ್ವಾ, ಇಂಡಿಯಾ ಅನ್ನೋ ಒಂದು ರಾಷ್ಟ್ರವನ್ನ ನಿರ್ಮಾಣ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನ ಇವರು ವಹಿಸಿದ್ರು. ನಮ್ಮ ಎಲ್ಲ ಏನು ಬದುಕನ್ನ ಸಾಗಿಸ್ತಾ ಇದೀವಿ. ಆ ನಿಟ್ಟಿನಲ್ಲಿ ಆ ಬದುಕನ್ನ ಕಟ್ಟಿಕೊಟ್ಟಂತ ಆ ಪುಣ್ಯಾತ್ಮನ ಆ ಏನು ಸವಿ ನೆನಪಿಗಾಗಿ ಮತ್ತು ನಾವು ಮುಂದೆ ನಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ, ಸುರಕ್ಷಿತವಾಗಿರ್ಲಿಕ್ಕೆ ನಮ್ಮಲ್ಲಿ ಒಂದು ಎಚ್ಚರಿಕೆ ಯಾವಾಗಲೂ ಇರಬೇಕು ನಮ್ಮ ಅಂತಃಕರಣದಲ್ಲಿ. ಆ ಎಚ್ಚರಿಕೆ ಇರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ಇವತ್ತು ಇಡೀ ರಾಷ್ಟ್ರಾದ್ಯಂತ ನಮ್ಮ ಸರ್ಕಾರ ಏಕತಾ ಓಟ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ತಗೊಂಬಂದು ನಮ್ಮನ್ನೆಲ್ಲ ಒಗ್ಗೂಡಿಸ್ತಾ ಇದೆ.
ತಕ್ಕಂತ ಏನೋ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಒಂದು ಸವಿನೆನಪಿಗೋಸ್ಕರ ಮತ್ತೆ ಸೊ ಏನೋ ಅನೇಕ ಈ ಹಿಂದೆ ನಮಗೆ ಗೊತ್ತಿದೆ, ಸ್ವಾತಂತ್ರ್ಯ ಪೂರ್ವಕ್ಕೂ ಮುಂಚೆ ಬಹಳಷ್ಟು ಸಂಸ್ಥಾನಗಳಿದ್ವು. ಆ ಎಲ್ಲ ರಾಜ ಸಂಸ್ಥಾನಗಳನ್ನು ಕೂಡ ಒಗ್ಗೂಡಿಸಿ ಒಂದು ಏಕತೆಯನ್ನು ಮೂಡಿಸಬೇಕು, ಭಾವೈಕ್ಯತೆಯನ್ನು ಮೂಡಿಸಬೇಕು. ಸೊ ಎಲ್ಲರಲ್ಲಿ ಕೂಡ ಒಂದು ಏನೋ ದೇಶ ಪ್ರೇಮವನ್ನ ಬೆಳೆಸಬೇಕು. ಆ ಮೂಲಕ ಸೊ ಒಂದು ದೇಶದ ಸರ್ವತೋಮುಖ ಬೆಳವಣಿಗೆಗೆ ಸೊ ಭಾರತದ ಪ್ರಜೆಗಳು ನಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಕೈ ಜೋಡಿಸಬೇಕು ಅಂತಕ್ಕಂಥ ಉದ್ದೇಶದೊಂದಿಗೆ ಸೊ ಏನು ಏನು ಈ ಒಂದು ಆ, ಉಕ್ಕಿನ ಮನುಷ್ಯ ಅಂತ ನಾವೇನ್ ಕರಿತೀವಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಒಂದು ಈ ದಿನವನ್ನ ಸೊ ನಾವೆಲ್ಲರೂ ಕೂಡ ಇವತ್ತು ಅರ್ಥಪೂರ್ಣವಾಗಿ ಆಚರಣೆ.